ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ವೀಳ್ಯದ ಎಲೆ ಮತ್ತು ಒಂದು ಅರಿಶಿಣದ ಕೊಂಬುನಿಂದ ಒಂದು ಸ್ತ್ರೀ ಪುರುಷ ವಶೀಕರಣ, ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣವನ್ನು, ಈ ವಶೀಕರಣವನ್ನು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಈ ವೀಳ್ಯದೆಲೆ ಮತ್ತು ಅರಿಶಿಣ ಕೊಂಬಿಂದ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನೀವು ನಂಬಿದ ಒಂದು ಸ್ತ್ರೀ ಆಗ್ಬೋದು, ಪುರುಷ ಆಗ್ಬೋದು, ಬಟ್ ತುಂಬ ದಿನಗಳಿಂದ ಬರ್ತಾ ಇಲ್ಲ, ನಿಮ್ಮ ಜೊತೆ ತುಂಬ ಅನ್ಯೋನ್ಯವಾಗಿ ಬೆರೆತು, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬೆರೆತು ಒಟ್ಟು ದೂರ ಆಗಿದ್ದರೆ ಖಂಡಿತವಾಗಿ ನಿಮಗೆ ಅವರು 100% 200% ಅವರು ಈ ಒಂದು ತಂತ್ರವನ್ನು ನೀವು ಮಾಡಿದರೆ 100% ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಆಗ್ತದೆ, ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ. ಮತ್ತು ನೀವು ನಿಮ್ಮದು ಕಾಲು ಬ್ಲಾಕ್ ಮಾಡಿರ್ತಾರೆ, ಮತ್ತು ಫೋನು ಎತ್ತೋದಿಲ್ಲ, ಎಷ್ಟೇ ಸತಿ ಫೋನ್ ಮಾಡಿದ್ರು ಫೋನ್ ಎತ್ತೋದಿಲ್ಲ, ಮತ್ತು ಏನೇ ಮಾಡು ಒಟ್ಟು ನಿಮಗೆ ರೆಸ್ಪಾನ್ಸ್ ಕೊಡೋದಿಲ್ಲ. ಒಟ್ಟು ಈ ರೀತಿ ಇರುವುದರಿಂದ ಒಟ್ಟು ನೀವು ತುಂಬ ವರ್ಷಗಳಿಂದ, ತುಂಬ ದಿನಗಳಿಂದ, ತುಂಬ ತಿಂಗಳುಗಳಿಂದ ಒಂದು ವ್ಯಕ್ತಿಯನ್ನು, ಒಂದು ಸ್ತ್ರೀಯನ್ನು ನೀವು ಒಂದು ಇಷ್ಟಪಟ್ಟಿರ್ತೀರ. ಮತ್ತು ಮದುವೆ ಆದ ನಂತರವೂ ಸಹ ನಿಮಗೆ ತೊಂದರೆ ಆಗ್ತಾ ಇದೆಯಾ, ಮದುವೆ ಆದ ನಂತರವೂ ತೊಂದರೆ ಆಗ್ತಿದೆ ಅಂತ ಹೇಳಿದರೆ ಈ ಒಂದು ಪ್ರಯೋಗವನ್ನು, ಈ ತಂತ್ರವನ್ನು ತಾವು ಮಾಡಿಕೊಂಡ್ರೆ ಖಂಡಿತವಾಗಿ ಒಳ್ಳೆಯದಾಗ್ತದೆ, ಏನು ತೊಂದರೆ ಬರೋದಿಲ್ಲ ರಾಯರೇ. ಈ ಒಂದು ತಂತ್ರವನ್ನು ಹೇಗೆ ಮಾಡಬೇಕಪ್ಪ ಅಂತ ಹೇಳಿದರೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಆ ಒಂದು ಸ್ತ್ರೀ ಅಥವಾ ಪುರುಷನ ಹೆಸರನ್ನು ಬರೀರಿ. ನೀವು ಯಾರು ಇಷ್ಟಪಡಬೇಕಂತಿದ್ದೀರಾ ಆ ಒಂದು ಸ್ತ್ರೀಯ ಹೆಸರನ್ನು ಬರೆಯಿರಿ. ಮೊದಲಿಗೆ ನಿಮಗೆ ಒಂದು ಐಶ್ವರ್ಯ ಅಂತ ಒಂದು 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 ಉದಾಹರಣೆಗೆ ಐಶ್ವರ್ಯ ಐಶ್ವರ್ಯ ಅಂತ ಬರೆದ್ರಲ್ಲ, ಬರೆದು ನೀವು ಓಂ ಅಕ್ಷರ ಮತ್ತು ನೀವು ಮನೆ ದೇವರ ಹೆಸರು ಬರ್ಕೊಂಡು, ಯಾವುದಾದ್ರೂ ವೆಂಕಟೇಶ್ವರ ವಾರ ಇರ್ಬೋದು, ಮತ್ತು ಯಾವುದೇ ತಿರುಪತಿ ವೆಂಕಟೇಶ್ವರ ಇರ್ಬೋದು, ಯಾವುದೇ ಇರ್ಬೋದು, ನಿಮಗೆ ಇಷ್ಟವಾದಂಥ ದೇವರು ಮನೆ ದೇವರನ್ನು ಬರ್ಕೊಂಡು ಈ ರೀತಿ ನಿಮಗೆ ಕಾಣ್ತಾ ಇದೆ ಈ ಒಂದು ವಿಡಿಯೋದಲ್ಲಿ ಐಶ್ವರ್ಯ ಮತ್ತು ಓಂ ಅಂತ ಬರೆದು ಯಾರು ನೀವು ಇಷ್ಟಪಡ್ತೀರ ಅವ್ರ ಹೆಸರು ಬರೆದು ನಂತರ ಈ ರೀತಿ ಒಂದು ಮಧ್ಯದಲ್ಲಿ ಗೆರೆ ಹಾಕಬೇಕಾಗ್ತದೆ. ಈ ಗೆರೆ ಹಾಕಿ ನಂತರ ಈ ಅರಿಶಿನ ಕೊಂಬನ್ನು ತೆಗೆದುಕೊಳ್ಳಿ. ಈ ಅರಿಶಿನ ಕೊಂಬನ್ನು ಅವರ ಹೆಸರನ್ನು ಬರಿಬೋದು, ಮತ್ತು ಐಶ್ವರ್ಯ ಆಗಬೇಕು ಅಂತಲೂ ಸಹ ಬರಿಬೋದು, ಮತ್ತು ಆಲ್ಫಾಬೆಟಿಕ್ ಆಗಿದೆ ಐ ಅಂತಲೂ ಸಹ ಬರಿಬೋದು. ಐಶ್ವರ್ಯ ಅನ್ನೋದು ಐ ಅಂತ ಬರೆದುಕೊಂಡು ನಂತರ ಈ ಒಂದು ಅರಿಶಿನ ಕೊಂಬು ಮತ್ತು ವೀಳ್ಯದ ಎಲೆಯನ್ನು ಈ ರೀತಿ ಮಡಚಿ ನೋಡಿ, ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಮಡಚಿ ನೀವು ಒಂದು ದಾರ ತೆಗೆದುಕೊಂಡಿದ್ದೀನಿ ನಾನು. ಈ ದಾರವನ್ನು ಈ ರೀತಿ ಸುತ್ತಿ ಈ ರೀತಿ ಸುತ್ತಿ ನಿಮ್ಮ ಹತ್ತಿರದಲ್ಲಿರುವ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಅಥವಾ ಅರಳಿ ಮರದಲ್ಲಿ ನೀವು ಇಟ್ಟು ಬಂದರೆ ಸಂಪೂರ್ಣವಾಗಿ ವಶ ಆಗ್ತಾರೆ. ಯಾವುದೇ ರೀತಿ ಎರಡು ಮಾತಿರೋದಿಲ್ಲ. ಸಂಪೂರ್ಣವಾಗಿ ಇದನ್ನು ಮಾಡಿಕೊಂಡ್ರೆ 100ಕ್ಕೆ 100ರಷ್ಟು ಶಕ್ತಿಶಾಲಿ ಒಂದು ರೀತಿ ಸ್ತ್ರೀ ಪುರುಷ ವಶೀಕರಣಕ್ಕೆ ಒಂದು ರಾಮಬಾಣ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಧನ್ಯವಾದಗಳು.